ಇನ್ನೊಂದು ಡಿಸಿಎಂ ಡಿಕೆ ಬೆಂಗಳೂರು ನಡಿಗೆ ಕಾರ್ಯಕ್ರಮ. ಕಬ್ಬನ್ ಪಾರ್ಕ್ನಲ್ಲಿ ವಾಯುವಿಹಾರ ನಡೆಸುವಂತ ಡಿಸಿಎಂ ಡಿಕೆ ಪಾರ್ಕ್ನಲ್ಲಿ ಸಾರ್ವಜನಿಕರ ಸಮಸ್ಯೆಯನ್ನ ಡಿಕೆ ಶಿವಕುಮಾರ್ ಆಲಿಸಲಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಕಬ್ಬನ್ ಪಾರ್ಕ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಆಗಮಿಸಲಿದ್ದಾರೆ. ಸೊ ಪಾರ್ಕ್ನಲ್ಲಿ ಸಾರ್ವಜನಿಕರ ಸಮಸ್ಯೆ ಆಲಿಸ್ತಿದ್ದಾರೆ. ಈ ಭಾಗದಲ್ಲಿ ಏನೇನು ಸಮಸ್ಯೆ ಇದೆ, so walk and talk D K Shivakumar ಅವರ ಕಡೆಯಿಂದ. ಸೊ ಇಂದು ಡಿಸಿಎಂ ಡಿಕೆ ಶಿವಕುಮಾರ್ ಹಲವಾರು ಪಾರ್ಕ್ಗಳಿಗೆ ಭೇಟಿ ಕೊಟ್ಟರು. ನಿನ್ನೆ ಕೂಡ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಅಲ್ಲಿನ ಸಮಸ್ಯೆಯನ್ನು ಜನ ಹೇಳ್ಕೊಂಡ್ರು. ಉದಾಹರಣೆಗೆ ಅಲ್ಲಿ ಬರೀ ಕ್ರಿಕೆಟ್ ಮತ್ತು ವಾಲಿಬಾಲಿಗೆ ಮಾತ್ರ ಅವಕಾಶ ಇದೆ, ಸ್ವಲ್ಪ ಇಂಡೋರ್ ಗೇಮ್ಸ್ಗಳಿಗೂ ಕೂಡ ಶಟಲ್ ಬ್ಯಾಡ್ಮಿಂಟನ್ ಇಂಥದ್ದೆಲ್ಲಕ್ಕೂ ಕೂಡ ಅವಕಾಶ ಕೊಡಬೇಕು, ಒಂದು ಇಂಡೋರ್ ಗೇಮಿಂಗ್ ಒಂದು ಪ್ಲೇಸ್ ಬೇಕು, ಝೋನ್ ಬೇಕು ಅಂತ. ಜೊತೆಗೆ ನಡೆಯೋದಕ್ಕೆ ಒಂದು ಟ್ರ್ಯಾಕ್ ಬೇಕು ಅನ್ನೋದ್ರ ಬಗ್ಗೆ ಕೂಡ ಅವರು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ರು. ಸೊ ಹೀಗೆ ಇವತ್ತು ಕಬ್ಬನ್ ಪಾರ್ಕ್ಗೆ ಬರ್ತಾ ಇದ್ದಾರೆ. ನೀವು ಅಲ್ಲಿ ನೋಡ್ತಾ ಇದ್ದಾರೆ, ಫ್ಲೆಕ್ಸ್ಗಳನ್ನು ಕೂಡ ಹಾಕಿದ್ದಾರೆ ಒಂದಷ್ಟು ಸ್ಥಳೀಯ ನಾಯಕರು. ಬೆಂಗಳೂರು ನಡಿಗೆ ಶಿವಾಜಿನಗರ ಕ್ಷೇತ್ರದ ಶಾಸಕರು ಇವರ ಕಡೆಯಿಂದ ಅಂತ ಒಂದಷ್ಟು ಫ್ಲೆಕ್ಸ್. ಇನ್ನೊಂದು ಕಡೆ ನೋಡ್ತಾ ಇದ್ರೆ ಈಗ ಡಿ ಸಿ ಎಂ ಅವ್ರನ್ನ ಬರಮಾಡ್ಕೊಳ್ಳೋದಕ್ಕೆ ಸಿದ್ಧವಾಗಿರೋದು. ಕಬ್ಬನ್ ಪಾರ್ಕ್ ಭಾಗದಲ್ಲಿ ಸುತ್ತಮುತ್ತ ಇರುವಂಥ ನಿವಾಸಿಗಳಿಗೆ ಏನೇನು ಸಮಸ್ಯೆ ಇದೆ ಇದೆಲ್ಲದರ ಬಗ್ಗೆ ಕೂಡ ಈಗ ತಮ್ಮ ಅಹವಾಲುಗಳನ್ನು ಹೇಳ್ಕೊತಿದ್ದಾರೆ. ಸೊ ಕಬ್ಬನ್ ಪಾರ್ಕ್ನಲ್ಲಿ ವಾಯುವಿಹಾರ ನಡೆಸುವಂಥ ಡಿ ಕೆ ಶಿವಕುಮಾರ್ ಜೊತೆಗೆ ಏನೆಲ್ಲ ಅವ್ರು ಹೇಳ್ತಾರೆ, ಏನೇನು ಸಮಸ್ಯೆ ಇದೆ ಅದನ್ನು ಸ್ಥಳೀಯ ಏನು ಬಿ ಬಿ ಎಂ ಪಿ ಸಿಬ್ಬಂದಿ ಅಥವಾ ಜಿ ಬಿ ಅವರು ಏನಿದ್ದಾರೆ ಅವರ ಹತ್ರ ಎಲ್ಲ ಮಾಹಿತಿಯನ್ನು ಪಡೆಯಲಾಗ್ತಾ ಇದೆ. ಏನೇನು ನೋಟ್ ಡೌನ್ ಮಾಡ್ಕೊಳ್ತಾರೆ, ಇಲ್ಲಿ ಏನಾಗಬೇಕಿಲ್ಲಿ, ಏನು ಸಮಸ್ಯೆ ಇದೆ, ಟ್ರಾಫಿಕ್ ಸಮಸ್ಯೆ ಇರ್ಬೋದು ಅಥವಾ ನೀರಿನ ಸಮಸ್ಯೆ ಅಥವಾ ಕಸದ ಸಮಸ್ಯೆ ಅಥವಾ ಪಾರ್ಕ್ಗಳಲ್ಲಿ ಏನೋ ಸ್ವಚ್ಛತೆ, ಇದೆಲ್ಲದರ ಬಗ್ಗೆ ಕೂಡ ಇನ್ಫಾರ್ಮೇಷನ್ ನೀಡ್ತಿದ್ದಾರೆ.